ಉಗುಳ ಚೆನ್ನಿ ಉಗುಳ, ಬೇಸಂಗ ಉಗುಳ. ಯಾಕಂದ್ರ ಕೂಳ ಹಸದಾನ ಮಗ, ನಿನ್ನ ಉಗುಳ ನೆಕ್ಕೆರ ಹೊಟ್ಟಿ ತುಂಬಿಸ್ಕೊಲಿ.
ಲೇ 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 ಮಗನ, ಉ- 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 ಉಗುಳಲ್ಲ ಲೇ ಅದು, ಜೆ ಜೆ ಜೇನುತುಪ್ಪ ಅನ್ಬೇಕು.
ನಾನು ಅದನ್ನ ಅನ್ನಪ್ಪ ಜೇನು ತುಪ್ಪನ ಅಂತೇಳಿ. ಯಾಕಂದ್ರ ಸಣ್ಣ ಮಕ್ಕಳಿಗೆ ಬಾಯಿ ಬರ್ಲಿಲ್ಲ ಅಂದ್ರ ಜೇನು ತುಪ್ಪ ನೆಕ್ಕಿಸ್ತಾರ. ಅದ ದೊಡ್ಡ ಮಕ್ಕಳಿಗೆ ಬಾಯಿ ಬರ್ಲಿಲ್ಲ ಅಂದ್ರ ಹೆಣ್ಣು ಮಕ್ಕಳಿಗೆ ಅಂತ ಕ್ಯಾಕರ್ಸಿ ಉಗುಳ್ತಾರಲ್ಲ, ಆ ಜೇನು ತುಪ್ಪ ನೆಕ್ಕಿಸ್ತಾರ. ಹೆಂಗೂ ನಿನಗೂ ಬಾಯಿ ಬರುದಿಲ್ಲ ನಿನಗೂ.
ಹಿಂಗ್ ಹೇ ಹೇ ಹಿಂಗ್ ಹಿಂಗ ಮಾತಾಡಿದ್ರೆ ದೇವ್ರು ನಿನಗೆ ಮೂಗ ಕೊಯ್ತಾನ ಮತ್ತ.
ಯಾರ ಮೂಗ್ ಕೊಯ್ತಾನ?
ಶಂಬ ಶಂಬ ಏನೇನ ಮಾತಾ ಏನೇನ ಮಾತಾಡಕತ್ತಾನ.
ಕರೆನ ಮಾಮ, ಅವಂದರ ನಿನ್ನ ಬಾಯಾಗಿತ್ತಂದ್ರ ಗೊತ್ತಾಕಿತ್ತು.
ಹಾ, ಏನದ ಏನ್ ಏನದ ಮತ್ತೆ ಹೇ ಹೇ ಹೇಳ್ಬೇಕು ನೀ ಅದನ್ನ ಪೂರ.
ಯಾಕಂದ್ರ ಹಂಗ ದಿಗ್ಲು ಬಡ್ದ್ ನಿತ್ತಾನಲ್ಲ ನಾಲಿಗೆ. ನಾ ಹೇಳ್ತಿಲ್ಲ, ಹೇಳ್ತಿ ಬಿಡ್ಲೇನ?
ಹಾ, ಹೇ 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 ಹೇಳ್ಬೇಕು ಪೂರ. ಹಾ ಹಾ ಹಾ
ಹೇಳ ಮಾಮ, ಹಿಕ್ಕ ಹಿಂದ್ ಹಿಕ್ಕಟ್ ರಂಗ್ ಪಟ್ನ್ಯಾಗ ಬಾ, ಹೇಳ್ತಿ ಬಿಡ್ತೀನಿ ನಿನಗ.
ಮಾಡೋರು ನೋಡು,
ಅದ ಅದಕ್ಕೆ ಅನ್ನೋದು ಡ್ರೈವರ್ಗೆ ಬುದ್ಧಿಲ್ಲ, ಈ ಹೆಂಗಸ್ರಿಂದ ಹೋಗೋಂಗ ನಿದ್ದಿಲ್ಲ ಅಂತ ಹೇಳಿ. ನನ್ನೇ ನೋಡ್ತೀವೋ ಪಿಸ್ರ ಹಳೆ ಪಿಸ್ರ ನೋಡಕ ಬರ್ತಾನ ಹಂಗ ಪರ್ಸೆಂಟ್ ಮರ ಅವ.
ಇವ ಯಾರೇ?
ಯಾರ್ಯಾರು ಬರ್ತಾರ ಮರ ಈ ಮನೆಗೆ? ಮಹಾಪ್ರಭು ನೀವೇನಿಲ್ಲಿ? ನಮಸ್ಕಾರ. ಅವನೇ ಅವನೇನ್ ಮಾಡ್ತೀರಿ? ಹುಚ್ಚಾಡ್ಸಿ ಮಗ ಅವ ಸುಮ್ಮ ಬಂದ ನಾನು.
ಏ ಏ ದೋಸ್ತ, ಈಗ ನಂದೈತಿ ಕೇಳು.
ಮತ್ ನೀವು ಯಾರು ಇಲ್ಲ, ನಾನು ಚಲೋ ಮಾಡೀನಿ ಒಬ್ಬ. ಹಾ ಹೇಳಿ ಹೇಳಿ.
ಅಲ್ಲಿ ಮಾಮ ಹೊಯ್ಕೊಳ್ಳಕತ್ತಾನ, ಅವಂದಟ್ ಸಾಂಪು ಮಾಡಿ ಸಾಪು ಮಾಡಿ ಬರ್ಬೇಕಲ್ಲ, ಲೇಟ್ ಆತ.
ಹಾ ಹಾ ಹೇ ಹೇಳಿ.
ಇಲ್ಲಿ ಕೇಳು.
ಹಾ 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 ಹಾ
ಹೇ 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 ಅಲ್ಲ, ನೀನ್ ಇಂಜೆಕ್ಷನ್ ಮಾಡಿಸ್ಕೊಂಡ್ರ ನಿದ್ದೆಲ್ಲ ಬುದ್ಧಿ ಬರುತ್ತ, ಬುದ್ಧಿನೂ ಅಲ್ಲ ನಿದ್ದಿನ ಗ್ಯಾರಂಟಿ ಬರುತ್ತ. ಅಲ್ಲ, ಅದೇಲೈತಿ ಇಂಜೆಕ್ಷನ್ ತೋರಿಸ್ ನಿಂದು. ಕಂಡು ಕಂಡು ಹೆಂಗಸರಿಗೆ ನಿಮಗ ಆರಾಮಿಲ್ಲೇನ, ನಿಮಗ ಆರಾಮಿಲ್ಲೇನ, ನಿಮಗ ಆರಾಮಿಲ್ಲೇನ ಅಂತ ಮಂಡು ಚುಚ್ಚಿ ನಾಲ್ಕು ಮಂದಿನ ಮಣಗಿಸ್ಬಿಟ್ರಲ್ಲ ಸುಡುಗಾಡ್ದಾಗ.
ಯಾವ ಬಾಯಿಲೆ ಮಾತಾಡ್ತೀಯ ಸುಡ್ಗಾರ್ದಾಗ ಮಮ್ಮ ಮಲಗ್ಸಿನ ಅಂತೇಳಿ ಚನ್ನಿ.
ಈತ ಬಾಯಿಲೆ ಹೇಳ್ತೀನಿ
ಈ ಮಗನ ಸುಡಗಾಡದಾಗ ಮಲಗಿಸಿನ
ಮೂಗು ನೋಡ್ಕೊ.
ಚೆನ್ನಿ. ಈ ಮಗಗ ಪೂರಾ ತಲಿ ಕಟ್ಟಂಗ ಕಾಣ್ತೈತಿ. ಮೊದಲ ನಡಿ, ನಾವು ಹೋಗೋಣ ಗಾಡಿ ಹತ್ತ.
ತಡಿ, ಏನೋ ಒಂದೈತಿ. ಲೇ, ಹಿಂಗ್ಯಾಕ್ ಮಾಡ್ದಾಡ್ತೇವ ಡಾಕ್ಟರ್? ಅಲ್ಲ, ಹಿಂಗ ತಿಂದ ಮಂಗ್ಯಾನಂಗ. ಈಗ ನೋಡು ಡಾಕ್ಟರ, ಪರ ಹೆಣ್ಣಿನ ಮೇಲೆ ಕಣ್ಣು ಹಾಕಿದವ ಮಣ್ಣು ಸೇರ್ಯಾನಂತ ಮಣ್ಣ ಭೂಮ್ಯಾಗ. ನೀ ಏನಾರ ಮಳ್ಳ ಬುದ್ಧಿ ಏರಿಸಿ ನನಗ ಜಡ್ಡಿಲ್ಲಾರ್ದ ಹಂಗ ಚುಚ್ಚುತ್ತೀನಂತ. ಯಾಕಪ್ರ ಮರ್ರೆ, ಹಂಗ ನೀ ನನಗ ಚುಚ್ಚುತ್ತೀನಂತ ಬಂದ್ರ ನಮ್ಮ ಅಪ್ಪನ ಮುಂದೆ ಹೇಳಿ ನಿನ್ನ ಚೊಣ್ಣದ ಲಾಡಿ ಬಿಚ್ಚಿ ನಿನ್ನ ಕೈಯಾಗ ಕೊಟ್ಟನ ಬಲ ಹುಷಾರ.
ಏಯ್ ಸಿ ಚೊನ್ನದ ಚೊನ್ನ ಅವ್ವ ನಮ್ಮ ಕರಿತೀನಿ ಗಪ್ನ.
ಪೀ ನಿನ್ನ ಬಾಯಾಗ ಶಿ
ಚೊನ್ನದ ಲಾಡಿ ಕೈ ಹಾಕಿ ಮಣ್ಣು ಮುಕ್ಕಬೇಡ ಚನ್ನಿ. ಅಷ್ಟಕ್ಕೂ ನಿಮ್ಮ ಅಪ್ಪ ನನ್ನ ಇಂಜೆಕ್ಷನ್ ಅಂದ್ರೆ ಬಾಯ್ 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 ಬಾ ಬಾ ಬಾಯ್ ಬಿಡ್ತಾನ. ಹೌದು, ನಿಮ್ಮ ಅಪ್ಪ ನನಗೆ ಹೊಡ್ಯಾಕ ಬರ್ತಾನಲ್ಲ, ಯಾಕ?
ಹೊಡಿದಷ್ಟ ಅಲ್ಲ, ನಿನ್ನ ನಡು ರಸ್ತೆದಾಗ ಹಾಕಿ ಗುಮ್ಮತಾನ. ಅಲ್ಲ, ಹಾದಿ ಬಿಡ್ದಿ ಹೋಗು ಹೆಂಗಸರಿಗೆ ಹಿಂಗ ಅಡ್ಡ ತಡಿ ಮಾತಾಡ್ತೇನೆ, ನಿಂದ ಎಟ್ಟ ತಿಂಡಿ ಎತ್ತೀನಿ. ಹೇ ಹೇಳು ಮಾಮ, ಇವಂಗ ಗಣ ತಿಂಡಿ ಅದ ನೀವ. ಅಲ್ಲ, ಹಿಂಗ ಹಾದಿ ಮ್ಯಾಲ ಹೂ ಮಾರು ಹೆಂಗಸರಿಗೆ ಹೆಂಗ ಬೇಕಾದಂಗ ಮಾತಾಡ್ರ ನಿನ್ನ ಮ್ಯಾಕ ಮಾರ್ಯಾಗ ನಿಂದ್ರಿಸಿ ಅದ್ ನಿಂದ ಸೂಜಿ ಐತ್ ನೋಡು, ಆ ಸೂಜಾಗ ನಿನ್ನ ಮೊಲ ತೆಣ್ಣಿ ಏರಿಸಿ ಆ ಟೂಬ್ನ್ಯಾಗ ಬಿಟ್ಟು ನಿನ್ನಗ ಹಿಂದ ಹೊಳಿಸಿ ನಿನಗ ಚುಚ್ಚಿ ಕಳಸ್ತಾನ ಬಲು ಜ್ವಾಕಿ.
ಚುಚ್ಚಿ ಕಳಿಸ ಚುಚ್ಚಿ
ಚೊಚ್ಚಿ ಕಳಿಸಿದ್ರು ಪಚ್ಚ ಮುಳುತ್ತಿ ನಾನು ನಾಚಿಕ್ಕಡಿ ಚಲಮನಂದು
ತೂ ನಿನ್ನ ನಾಚಿಗೇಡಿ, ಎಟ್ಟು ಉಗುಳಿರು ಉಗುಳೇ ಇಲ್ಲತ್ತಿ ಅಲ್ಲ, ನೀ ಏನು ಮನುಷ್ಯ ಅದೇನ?
ಎಟ್ಟರ ಉಗಳ ಹೇತ್ ಬಿಡ, ತಲೆ ಕಟ್ಸ್ಕೋದಲ್ಲ.
ಅಲ್ಲ, ನೀ ಏನು ಮನುಷ್ಯ,
ಮದುವೆ ಆಗಿ ಮಕ್ಕಳಾಗಿ ಎಲ್ಲ ಆಗ್ಯಾವ, ಇನ್ನೇನ್ ಮಾಡ್ಲಿ?
ನೀ ಏನು ಮನುಷ್ಯನ ಏನು ಬದಾಮಿ ಬಸ್ ಸ್ಟ್ಯಾಂಡ್ ಮಂಗ್ಯಾನೋ?
ಉಗುಳ ಚೆನ್ನಿ, ನಿನ್ನಟ್ಟು ಬೇಸಗ ಉಗುಳ. ಯಾಕಂದ್ರ ಹೊಟ್ಟೆ ಹಸದ ಸಾಯಕತ್ತಾನ ಮಗ. ನೀನು ಉಗುಳರ ನೆಕ್ಕಿ ಹೊಟ್ಟೆ ತುಂಬಿಸ್ಕೊಲೇವ
ಎಟ್ಟರ ಉಗುಳಿಸಿರೋ ಮಾರಾಯ, ಸಾಕು ಬಿಡ್ರಿ ಆ ಕಡೆ. ಉಗುಳನ್ನ ನೆಕ್ಕಿ ಬಿಡ್ತೀನಿ ನಾ ಹಿಂಗ.
ಮಗ.
ಯಾವ ಪಿರ್ ಅನ್ಸುವಂತ ಹೋರಿ ಇಲ್ಲಿ ಇಲ್ಲಿ.
ಮಗನ ಅದಕ್ಕೂ ನಾನ ಉಗುಳನ್ನು. ಯಾಕಂದ್ರ ಸಣ್ಣ ಮಕ್ಕಳಿಗೆ ಬಾಯಿ ಬರ್ಲಿಲ್ಲ ಅಂದ್ರ ಜೇನುತುಪ್ಪ ನಗ್ಕಸ್ತಾರ. ಅದ ದೊಡ್ಡ ಹುಡುಗರಿಗೆ ಬಾಯಿ ಬರ್ಲಿಲ್ಲ ಅಂದ್ರ ಹೆಣ್ಮಕ್ಳು ಕ್ಯಾಕರಿ ಸುಗಿತಾರಲ್ಲ, ಅದನ್ನ ನೆಕ್ಕಸ್ತಾರ. ಅದಕ್ಕೆ ಹೆಂಗೋ ನಿನಗೂ ಬಾಯಿ ಬರೋದಿಲ್ಲ.
ಹೆಂಗಾರ ನಿಂಗೆಲ್ಲ ಗೊತ್ತೈತಲ್ಲ, ನಾ ಏನ ಏನ್ ಹೇಳುದು
ಚೆನ್ನಿ, ಇವಾಗೇನೋ ಡಾಕ್ಟರ್ಗ ಒಳ್ಳೆ ಡಿ ಟಿ ಪಿ ಪುಡಿನ ಚಿಂಪರಿಸಿದಂಗ ಕಾಣ್ತಿಲ್ಲ.
ಇಲ್ಲಪ್ಪ, ನಿಮ್ಮ ಅವ್ರ ಅನ್ಕೊಳ್ತಾನ ಏನೋ ಮಾಡಿ ನಾ ಏನ್ರ ಹಾಕ್ಯಾನ ನಿನಗ?
ಯಾರಿಗ್ ಗೊತ್ತು, ಯಾರಿಗ್ ಗೊತ್ತು?
ನಾ ನಿನಗೇನೋ ಹಾಕಿಲ್ಲಪ್ಪ, ನಾ ಹಂತಕ್ಕೆಲ್ಲ ದೋಸ್ತ.
ಅದಕ್ಕ ಹೇಳುದು ನಾ ಆಗಲೇ ಒಮ್ಮೆ ಹೇಳಿನಿ, ಈಗ ಮತ್ತೊಮ್ಮೆ ಹೇಳ್ತೇನೆ, ಡ್ರೈವರ್ಗೆ ಬುದ್ಧಿಲ್ಲ, ಹೆಂಗಸರ್ ಹಿಂದೆ ಕಾಯಂಗ ನಿಂತಿಲ್ಲ ಅಂತ ಹೇಳಿ.
ಏನಂತ ನಿನಗ ಹೇಳ, ನಿನಗ ಹೇಳತಾನ.
ವರ್ಣನೆ ವರ್ಣನೆ ಮಾಡಕ್ಕೆ ನೋಡೋಣ ಹೆಂಗ್ ಮಾಡ್ತಿ ನೀ ಮಾಡು ವರ್ಣನೆ ಮಾಡಕಿನ.
ಅಲ್ಲ, ಏನು ನಿನ್ನ ಸೊಂಟ ದುಂಡಾಗಿರುವ ಕೋಗಿಲೆ ದಂಟ, ಏನು ನಿನ್ನ ಮುಖ ಸೂರ್ಯನಂತೆ ಹೊಳೆಯುವ ಮುಖ.
ಗಪ್ ಗಪ್ ಗಪ್ಪ, ಏ ಏ ನಿನ್ ನಿನಗ್ ಬರ್ ಅವಂಗ ಬರುದಿಲ್ಲ ಗಪ್ಪು, ನಾ ಮಾಡ್ತೇನೆ.
ಏಯ್ ಗಪ್ಪ, ನಿಂದ ಬರುವಂತದ್ ಗಪ್ಪ ಒಂದು ಬರ್ತೈತೆ ಯಬಸ್.
ಏನು ನಿನ್ನ ಸುಂದರವಾದ ಕ ಕ ಕ ಕಣ್ಣು, ದಾಳಿಂಬೆ ಬೀಜದಂತ ನಿನ್ನ ಹಲ್ಲು, ತಾವರೆಯಂತಹ ಕಣ್ಣು, ತೊಂಡೆ ಹಣ್ಣಿನಂತ ತು ತೂ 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 ತುಟ್ಟಿ ತುಟ್ಟಿ ತುಟ್ಟಿ.
ಅಯ್ಯೋ ಕರಣೆ ಇದ್ದು ಮೂರು ಮಾನ ಮೂರು ಕಾಸಿಗೆ ಹರಾಜ್ ಹಾಕಿ ಬಿಡ್ತಾನವ ನನ್ನ. ಹಾ ಮುಂದ
ಚನಿ, ಡಾಕ್ಟರ್ಗರ ಪಕ್ಕ ತಲಿ ಕಟ್ಟಂಗ್ ಕಾಣ್ತೈತಿ.
ಹಾ
ನಡಿ, ನಾವು ಹೋಗೋಣ ಗಾಡಿ ಹತ್ತ.
ನೋಡ, ಆಕಿನ ಕರ್ಕೊಂಡು ಹೋಗಿ ನೀನು ಅಲ್ಲೇ ಸಂಧ್ಯಾ ಕರ್ಕೊಂಡು ಹೋಗಿ ಕೆರೆ ಕಡೆ ಆಕಿನ ನೀ ಅಂತವೇನು ಹೊಲಸಂದೆ ಮಾಡಕ್ ಹೋಗ್ಬೇಡ.
ಹೋಗೋಣ
ನಾ ಮನೆಗೆ ಹೊಕ್ಕನೀಗ, ನೀ ನೆಟ್ಟಗ ಆಕಿನ ಮತ್ತು ನಮ್ಮ ಅವ್ವನ ಕರ್ಕೊಂಡ್ ಬರ್ತೀನಿ. ಮತ್ತೆ ನಾವು
ಹೋಗ ಹಂಗ ಹಂಗ
ಹಂಗ ಹೋಗಬೇಡಲೇ, ಹಂಗ ಹೋಗಬೇಡ ಡಾಕ್ಟ್ರ.
ಡ್ಯಾನ್ಸ್ ಮಾಡಿ ಹೋಗೋಣ, ಡ್ಯಾನ್ಸ್ ಡ್ಯಾನ್ಸ್.
ಯಾಕ ಸಾಯ್ತಿ?
ರೊಕ್ಕಿದವನ ಬೆನ್ನ ಹತ್ತಿ. ಆನ್ ಮಾಡಿ ಆನ್ ಮಾಡಿ ಹೇಳ್ತೀನಿ ಗೆಳತಿ, ನಿನ್ನ ಚಾಲಿ ಸುಮಾರೈತಿ. ಒಬ್ಬನ್ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀದಿ ನಡು ಹಾದ್ಯಾಗ. ರೊಕ್ಕ ಅಂತ ಯಾಕೆ ಸಾಯ್ತಿ ರೊಕ್ಕಿದವನ ಬೆನ್ನ ಹತ್ತಿ? ರೊಕ್ಕ ಅಂತ ಯಾಕೆ ಸಾಯ್ತಿ ರೊಕ್ಕಿದವನ ಬೆನ್ನ ಹತ್ತಿ? ಆನೆ ಮಾಡಿ ಆನೆ ಮಾಡಿ ಹೇ ಆನೆ ಮಾಡಿ ಹೇಳ್ತೀನಿ ಗೆಳತಿ, ನಿನ್ನ ಚಾಲಿ ಸುಮಾರು. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರೆ ನಿಂದಿರ್ತೀಯ ನಡು ಹಾದ್ಯಾಗ. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀದಿ ನಡು ಬೀದ್ಯಾಗ. ಸುಮ್ನಿದ್ದವನ ತಲೆಯ ಕೆಡಿಸಿದ ಬ್ಯಾರೆದವ್ನ ಕೂಡ ತಿರ್ಗಾಕ್ ಹತ್ತಿದೆ. ಸುಮ್ನಿದ್ದವನ ತಲೆಯ ಕೆಡಿಸಿದ ರೊಕ್ಕಿದ್ರು ಕೂಡ ತಿರ್ಗಾಕತ್ತಿ. ನನಗ ಉಗ್ಗಿ ನನಗ ಉಗ್ಗಿದಂಗ ಗೆಳತಿ, ಅವನಿಗೆ ಉಗ್ಗಿದ ಏನ ಅವನ ಕರ್ನಾಗ ಅವನಿಗೆ ನೀ ಇಟ್ಟಿಯೇನ ಹೂವ ಕಿವಿಯಾಗ. ಏನ ಅವನ ಕರ್ನಾಗ ಅವನಿಗೆ ನೀ ಇಟ್ಟಿಯೇನ ಹೂವ ಕಿವಿಯಾಗ. ಅಂದ ಚಂದ ರಗಡ ಐತಿ, ಸೂಳಿ ಸ್ವಲ್ಪ ಸುಮಾರೈತಿ. ಅಂದ ಚಂದ ರಗಡ ಐತಿ, ಸೂಳಿ ಸ್ವಲ್ಪ ಸುಮಾರೈತಿ. ಕಲುಪು ಜಾಲಿ ಹೇ ಕಲತೆ ಜಾಲಿಗೆಲ್ಲ ಬೇಕರು ಹೋಗ ಬಂದೆ ನನಗೆ. ಸೊಕ್ಕಿಲೆ ನೀ ಮೆರಿತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ ಬಿಡ್ತೈತಿ? ಸೊಕ್ಕಿಲೆ ನೀ ಮೆರಿತಿ, ಆದ್ರೂ ನಿನ್ನ ಕರ್ಮ ಅನ್ನೋದು ಹೆಂಗ ಬಿಡ್ತೈತಿ? ಲಾ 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 ಲಾ. ಲಾ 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 ಲಾ.
ಹೋಗ ಡಾಕ್ಟ್ರ ಹೋಗ.
ಯವ್ವ ಏ ಏ
ನಿನಗಿಂತ ಮೊದಲ ನಾ ಅವ್ರ ಮನೆಗೆ ಹೋಗಿ ಆಕಿನ ಎತ್ತಾಕೊಂಡು ಹೋಗ್ಲಿಲ್ಲ, ನನ್ನ ಹೆಸರು ಚನ್ನನ ಅಲ್ಲ.
ಯವ್ವ, ಏನ್ ಕುರ್ಸಾಲೆ ಡಾಕ್ಟರ್ ಅದಾನ ಮಾರ್ರೆ, ಸಡ್ಲು ಸಿಕ್ಕರು ಎಳ್ಕೊಂಡ ಹೋಗಿದ್ದವ ನನ್ನ ಒಳಗ.
ಎಲ್ಲಿ ಅವನು ತಳಗ್ ಸಿಕ್ಕಿದ್ದೆ ಅಂದ್ರೆ ಏನ್ ಅಕ್ಕಿದ್ದೆ ಅಂತ ನನಗ್ ಚಿಂತೆ ಬಂದಿತ್ತ.
ನೀ ಏನು ಬಳ ಜೀಪಾಕತ್ತಿದ್ದೇನ? ಬಿಡಿಸ್ಕೋಬೇಕಿಲ್ಲ ಜೋಕ್ ಮಾರ್ರ.
ಬಂದ ನನ್ನ ಮ್ಯಾಗ ಬೀಳಾಕತ್ತಿ, ಹೆಂಗ ಬಿಡಿಸ್ಕೊಲಿ?
ಹೋಗೋ ನಿನ್ನ ಪಾಪಿ ಬಾಯಿದ ಹೋಗು. ಅಲ್ಲ ಮಾರಾಡೋದು ಮುಸ್ರಿ ಗಡಿಗೆ ಆಗೈತಿ, ಮತ್ತ ನನಗ ಮನೆಗೆ ಬಂದು ಮಾಡ್ತಾನಂತ ಜೋಕ್ ಮಾರ. ಮನೆಗೆ ಒಂದ ಬಾಣಿ ಅಂದ ಲಂಗುಟಿ ಹರಿದ ಕೈಯಾಗ ಕೊಡ್ತೀನಿ.
ನಡಿ, ಇನ್ನ ಹಿಂದಿನ ಯಾರು ಹೋಗ್ಲಾಕತ್ತಾರ, ಹೋಗು ನಡಿ.
ಹೋಗ್ಲ್ಯಾವ್.
ಬಾಯ್ ಬಾಯ್. ಯಾವ ಇವೆಲ್ಲ?
ಹೋಗಿಪ್ಪ, ನಮ್ಮ ಹುಡುಗರು ಹುರುಪಿಗೆ ಎತ್ತಾರ, ಒಗದ ಹೋಗೋಣ.
ಸುಂದರ ಮಾಮ ಶೆಟ್ಟನವ್ರ, ಆ ಮಾಮ ನನಗೆ ನೂರು ರೂಪಾಯಿ ಕೊಟ್ಟನ, ತುಂಬಾ ಅಬರಿಗಿದ್ದೀನಿ.
ಏ.